ಮೂಲಭೂತ ಸೌಕರ್ಯಗಳಿಲ್ಲದೆ ಬಾಲಕಿಯರು ಪರದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ಬಾಲಕಿಯರು ಪರದಾಡುವಂತ ಪರಿಸ್ಥಿತಿ ಅಂದ್ರೆ ಆ ಒಂದು ವಸತಿ ನಿಲಯದಲ್ಲಿ ಅವ್ಯವಸ್ಥೆ ತಾಂಡವಾಡ್ತಾ ಇದೆ. ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ನಂಜನಗೂಡಿನ ದೇಬೂರಿನ ಗ್ರಾಮದಲ್ಲಿರುವಂತ ವಸತಿ ನಿಲಯ ಇದು. ಆದ್ರೆ ಹೇಳ್ಕೊಳ್ಳಕ್ಕೆ ಮಾತ್ರ ವಸತಿ ನಿಲಯ, ಇಲ್ಲಿ ಯಾವುದೇ ರೀತಿಯಾದಂತ ಮೂಲಭೂತ ಸೌಕರ್ಯಗಳೇ ಇಲ್ಲ. ಕಸ್ತೂರಿಬಾ ಗಾಂಧಿ ಬಾಲಿಕಾ ವಿದ್ಯಾರ್ಥಿ ನಿಲಯದ ಕರ್ಮಕಾಂಡ ಇದು. ಅಲ್ಲಿ ಏನು ಬಾಲಕಿಯರು ಪ್ರತಿದಿನ ಒಂದು ಮೂಲಭೂತ ಸೌಕರ್ಯ ಇಲ್ಲದೆ ಪರದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನು ವಸತಿ ಶಾಲೆಯ ಸುತ್ತ ಕಾಂಪೌಂಡ್ ವ್ಯವಸ್ಥೆನೇ ಇಲ್ಲ. ಮುಖ್ಯವಾಗಿ ಬಾಲಕಿಯರ ಒಂದು ವಸತಿ ನಿಲಯ ಅಂತಂದ್ರೆ ಇರಬೇಕಾದಂತ ವ್ಯವಸ್ಥೆ ಸಂಪೂರ್ಣ ಇಲ್ಲ. ಬಾಲಕಿಯರ ವಸತಿ ನಿಲಯಕ್ಕೆ ಬೇಲಿ ಪೊದೆಗಳೇ ಕಾಂಪೌಂಡ್ ಆಗೋಗಿದೆ. ನಂಜನಗೂಡಿನ ಹುಲ್ಲಳ್ಳಿ ಮುಖ್ಯ ರಸ್ತೆಯಲ್ಲಿರುವಂತ ದೇಬೂರಿನ ಗ್ರಾಮದ ಕಸ್ತೂರಿಬಾ ಗಾಂಧಿ ಬಾಲಿಕಾ ವಿದ್ಯಾರ್ಥಿ ನಿಲಯದ ಏನು ಅವ್ಯವಸ್ಥೆ ತಾಂಡವಾಡ್ತಾ ಇರೋದು. ಬಾಗಿಲುಗಳಿಗೆ ಚಿಲ್ಕಾಗಳೇ ಇಲ್ಲ, ಇನ್ನ ಬಟ್ಟೆ ಒಗೆಯೋದಕ್ಕಂತೂ ಜಾಗವೂ ಸಹ ಇಲ್ಲ. ವಸತಿ ನಿಲಯಕ್ಕೆ ಸಿಸಿ ಕ್ಯಾಮೆರಾಗಳಂತೂ ಬಿಲ್ಕುಲ್ ಇಲ್ಲವೇ ಇಲ್ಲ. ಇಷ್ಟೆಲ್ಲ ಒಂದು ಮೂಲಭೂತ ಸೌಕರ್ಯಗಳಿಲ್ಲದೆ ಹೇಗೆ ಒಂದು ಆ ವಸತಿ ನಿಲಯವನ್ನ ನಡೆಸ್ತಾ ಇದ್ದೀರಾ? ಪಾಠ ಪ್ರವಚನವನ್ನ ಮುಗಿಸ್ಕೊಂಡ್ ಬಂದ್ರೆ ಭಯದ ವಾತಾವರಣ ಅಲ್ಲಿ ನಿರ್ಮಾಣ ಆಗ್ತಾ ಇದೆ. ಮುಖ್ಯಮಂತ್ರಿಗಳ ತವರು ಕ್ಷೇತ್ರಗಳಲ್ಲಿ ಇದೆಂತ ಅವ್ಯವಸ್ಥೆ ಸ್ವಾಮಿ? ಮುಖ್ಯಮಂತ್ರಿಗಳ ತವರು ಕ್ಷೇತ್ರ ಆಗಿರುತ್ತೆ, ಆದ್ರೆ ಹೆಸರಿಗಷ್ಟೇ ಬಾಲಕಿಯರ ವಸತಿ ನಿಲಯ ಆದ್ರೆ ಆತಂಕ ಸೃಷ್ಟಿಸುವ ಸ್ಮಶಾನ ಆಗಿರುತ್ತೆ ಅದೆಲ್ಲ. ಏನು ಆ ಪಾಠ ಮುಗಿಸ್ಕೊಂಡ್ ಬಂದ್ರೆ ಏನಾಗ್ಬಿಡುತ್ತೋ, ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಡುತ್ತೋ ಅನ್ನೋ ಒಂದು ಆ ಭ್ರಮೆಯಲ್ಲೇ ಅಲ್ಲಿನ ಬಾಲಕಿಯರು ಜೀವನವನ್ನ ಅಂದ್ರೆ ಏನು ತಮ್ಮ ವಿದ್ಯಾರ್ಥಿತನವನ್ನ ಕಳೀತಾ ಇದ್ದಾರೆ. ಅನುದಾನ ನೀಡೋದಕ್ಕಾಗಿ ಶಾಸಕರು ಒಂದು ಸುಳ್ಳು ಭರವಸೆಯನ್ನ ನೀಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಇದೀಗ ಎದ್ದು ಕಾಣಿಸ್ತಾ ಇರುವಂತದ್ದು. ಯಾಕಂದ್ರೆ ಯಾವುದೇ ರೀತಿಯಾದಂತ ಮೂಲಭೂತ ಸೌಕರ್ಯಗಳೇ ಇಲ್ಲ. ವಿದ್ಯಾರ್ಥಿ ನಿಲಯದಲ್ಲಿರುವ ಬಡ ಮಕ್ಕಳ ಗೋಳನ್ನ ಯಾರು ಕೇಳ್ತಾರೆ? ಹೀಗಾದ್ರೆ ಶಾಸಕರೇ, ಜಡ್ಡುಗಟ್ಟಿದ ಅಧಿಕಾರಿಗಳ ಸರ್ಜರಿ ಯಾವಾಗ ಮಾಡ್ತೀರಾ ನೀವು? ಇಷ್ಟೆಲ್ಲ ಒಂದು ಉಡಾಫೆತನ, ಬೇಜಾರು ಬೇಜವಾಬ್ದಾರಿತನ ಎದ್ದು ಕಾಣಿಸ್ತಾ ಇದೆ. ವಿದ್ಯಾರ್ಥಿಗಳ ಈ ಸಂಕಷ್ಟಕ್ಕೆ ಕೊನೆಗೂ ಪರಿಹಾರನೇ ಇಲ್ವಾ? ಹಾಗಾದ್ರೆ ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ರು, ನೀವ್ ಯಾಕೆ ಒಂದಷ್ಟು ಕ್ರಮವನ್ನ ಕೈಗೊಳ್ತಾ ಇಲ್ಲ? ಜನನಾಯಕರು ಇತ್ತ ಗಮನವನ್ನ ಹರಿಸ್ತಾ ಇದ್ದೀರಾ ಇಲ್ವಾ? ಹಂಗೆ ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಸುಮ್ನೆ ಕೂತ್ಕೊಬಿಟ್ಟಿದ್ದೀರಾ ಅಂತ ಗೊತ್ತಾಗ್ತಿಲ್ಲ. ಮೂಲಭೂತ ಸೌಕರ್ಯಗಳಿಲ್ಲದೆ ಏನು ಅಲ್ಲಿ ಒಂದಷ್ಟು ವಿದ್ಯಾರ್ಥಿನಿಯರು ಪರದಾಡ್ತಾ ಇದ್ದಾರೆ. ಮುಖ್ಯವಾಗಿ ಇದು ಬಾಲಕಿಯರ ವಿದ್ಯಾರ್ಥಿ ನಿಲಯ. ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಏನು ಮೂಲಭೂತ ಸೌಕರ್ಯಗಳು ಇರಬೇಕು ಅದೇ ಮುಖ್ಯವಾಗಿ ಇಲ್ಲ. ಇದು ನಂಜನಗೂಡಿನ ದೇಬೂರಿನ ಗ್ರಾಮದಲ್ಲಿರುವಂತ ವಸತಿ ನಿಲಯ ಆಗಿರುತ್ತೆ. ದಕ್ಷಿಣ ಕಾಶಿ ನಂಜನಗೂಡಿನ ಹುಲ್ಲಹಳ್ಳಿ ಮುಖ್ಯ ರಸ್ತೆಯಲ್ಲಿರುವಂತ ದೇಬೂರಿನ ಗ್ರಾಮದ ಕಸ್ತೂರಿಬಾ ಗಾಂಧಿ ಬಾಲಿಕಾ ವಿದ್ಯಾರ್ಥಿ ನಿಲಯದಲ್ಲಿ ಅವ್ಯವಸ್ಥೆ ಎದ್ದು ತಾಂಡವಾಡ್ತಾ ಇರುವಂತದ್ದು.
ದಕ್ಷಿಣ ಕಾಶಿ ನಂಜನಗೂಡಿನ ಹುಲ್ಲಳ್ಳಿ ಮುಖ್ಯ ರಸ್ತೆಗೆ ಸೇರಿರುವಂತಹ ಒಂದು ದೇಪುರಿನ ಗ್ರಾಮದಲ್ಲಿ ಕಸ್ತೂರಿಬಾ ಗಾಂಧಿ ಬಾಲಿಕಾ ವಿದ್ಯಾರ್ಥಿ ನಿಲಯದ ಅವ್ಯವಸ್ಥೆಯನ್ನ ಇದೀಗ ನಾವು ಎದ್ದು ತೋರು ತೋರಿಸ್ತಾ ಇದ್ದೀವಿ. ಇಲ್ಲಿ ಬಾಲಕಿಯರು ವಿದ್ಯಾರ್ಥಿ ನಿಲಯದಲ್ಲಿ ಮೂಲಭೂತ ಸೌಕರ್ಯ ಇಲ್ಲದಂತೆ ಪರದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ವಸತಿ ನಿಲಯದ ಅವ್ಯವಸ್ಥೆಯನ್ನ ನೀವು ಇದೀಗ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ. ಅಲ್ಲಿ ಎಷ್ಟರ ಮಟ್ಟಿಗೆ ಆ ಏನು ವ್ಯವಸ್ಥೆ ಇದೆ, ಎಷ್ಟರ ಮಟ್ಟಿಗೆ ಸ್ವಚ್ಛತೆ ಇದೆ ಅಂತ ಇದೀಗ ನಾವು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಬೆಳೆದು ನಿಂತಿರುವಂತ ಬೇಲಿಯ ಪೊದೆ ತರಗತಿಗೆ ಆ ಚಳಿ ಪಾಠವನ್ನ ಪ್ರವಚನ ಮುಗಿಸಿ ಏನಾಗ್ಬಿಡುತ್ತೋ ಅಂತ ಒಂದಷ್ಟು ಭಯದಲ್ಲಿ ಆತಂಕದಲ್ಲಿ ಅಲ್ಲಿ ಪಾಠವನ್ನ ಕೇಳ್ತಾ ಇದ್ದಾರೆ ಬಾಲಕಿಯರು. ಏನು ಸಿದ್ದು ತವರು ಮೈಸೂರು ಜಿಲ್ಲೆಯ ನಂಜನಗೂಡು ನಗರದ ಹುಲ್ಲಳ್ಳಿ ಮುಖ್ಯ ರಸ್ತೆಯಲ್ಲಿರುವಂತ ದೇಪೂರು ಗ್ರಾಮದ ಆ ಕಸ್ತೂರಿಬಾ ಗಾಂಧಿ ಬಾಲಿಕಾ ವಿದ್ಯಾರ್ಥಿ ವಿದ್ಯಾರ್ಥಿ ನಿಲಯದಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ತಾಂಡವಾಡ್ತಾ ಇದೆ. ಬಾಗಿಲಿದೆ, ಆದ್ರೆ ಅದಕ್ಕೆ ಚಿಲ್ಕ ಇಲ್ಲ. ವಸತಿ ಶಾಲೆಯದ ಸುತ್ತ ಕಾಂಪೌಂಡ್ ವ್ಯವಸ್ಥೆ ಕೂಡ ಇಲ್ಲ. ಇನ್ನ ಸಿಸಿ ಕ್ಯಾಮೆರಾಗಳಂತೂ ಇಲ್ವೇ ಇಲ್ಲ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆ ಇದಕ್ಕೆ ಯಾರು ಹೊಣೆ? ಹಾಗಾದ್ರೆ ಅಲ್ಲ ಒಂದಷ್ಟು ಹುಡುಗಿರು ತಮ್ಮ ಜೀವನವನ್ನ ರೂಪಿಸ್ಕೊಳ್ಳೋಕೆ ಬರ್ತಾ ಇರ್ತಾರೆ. ಆ ಒಂದಷ್ಟು ಏನೋ ಪೋಷಕರು ಆ ಭರವಸೆಯನ್ನ ಇಟ್ಟು ನಂಬಿಕೆ ಇಟ್ಟು ಇರ್ತಾರೆ. ಆದ್ರೆ ಇಷ್ಟೆಲ್ಲಾ ಅವ್ಯವಸ್ಥೆ ತಾಂಡವಾಡ್ತಾ ಇದೆ ಅಂತ ಹೇಳಿದ್ರೆ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದೀರಾ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ? ಇಲ್ಲಿ ಓದ್ತಾ ಇರುವಂತ ಹಾಗೂ ಇರುವಂತ ವಿದ್ಯಾರ್ಥಿನಿಯರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀವು ಯಾರು ಹೊಣೆನ ಮಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ. ನಿಮ್ಗೆ ಇದ್ರ ಬಗ್ಗೆ ಸ್ವಲ್ಪನಾದ್ರೂ ಗಮನ ಹರಿಸ್ಬೇಕು, ಇದ್ರ ಬಗ್ಗೆ ಒಂದಷ್ಟು ಕ್ರಮ ಕೈಗೊಳ್ಬೇಕು, ಇವ್ರಿಗೆಲ್ಲ ಏನು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು ಅನ್ನೋ ಒಂದು ಯೋಚನೆ ನಿಮ್ಗೆ ಯಾಕೆ ಬರ್ತಾ ಇಲ್ಲ? ಒಂದಷ್ಟು ಆ ಪೊಳ್ಳು ಭರವಸೆಯನ್ನ ನೀಡ್ತೀರಿ ನೀವು. ಆ ಒಂದು ಏನು ವಸತಿ ನಿಲಯಕ್ಕೆ ಇಷ್ಟು ಅನುದಾನ ಬರುತ್ತೆ, ಅಷ್ಟು ಅನುದಾನ ಬರುತ್ತೆ ಅಂತ ಹೇಳಿದಾಗ ಅಷ್ಟು ಅನುದಾನ ಬಂದ್ರೆ ನೀವು ಇದನ್ನೆಲ್ಲ ಸರಿ ಮಾಡ್ಕೊಡ್ಬೇಕಲ್ವಾ? ನೀವು ನೋಡ್ತಿದ್ರೆ ಅಲ್ಲೊಂದು ಸಿ ಸಿ ಕ್ಯಾಮ್ರಾ ಇಲ್ಲ, ಬಟ್ಟೆ ಒಗೆಯೋದಕ್ಕೆ ಒಂದು ಸುರಕ್ಷಿತವಾದ ಸ್ಥಳ ಇಲ್ಲ, ಪಾಠ ಮುಗಿಸ್ಕೊಂಡ್ ಬಂದ್ರೆ ಎಲ್ಲಿಂದ ಏನ್ ಆಗ್ಬಿಡುತ್ತೋ ಅನ್ನೋ ಒಂದು ಭಯದಲ್ಲಿ ಇರ್ತಾರೆ. ಯಾರು ಬಂದ್ರು ಸಹ ಗೊತ್ತಾಗೋದಿಲ್ಲ. ಇಷ್ಟೆಲ್ಲ ಯೋಚನೆಯಲ್ಲಿ ಆ ಒಂದು ಬಾಲಕಿಯರು ತಮ್ಮ ಜೀವನವನ್ನ ಕಳೀತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಇದು ನಾಚಿಕೆಗೇಡುವಂತ ಆಗುವಂತ ವಿಷಯ ಆಗಿರುತ್ತೆ.
ಇರೋದಿಲ್ಲ.
ಗ್ರಾಮದ ಕಸ್ತೂರಿಬಾ ಗಾಂಧಿ ಬಾಲಿಕಾ ವಿದ್ಯಾರ್ಥಿ ನಿಲಯದಲ್ಲಿ ಯಾಕೆ ಇಷ್ಟೊಂದು ಅವ್ಯವಸ್ಥೆ ತಾಂಡವಾಡ್ತಾ ಇದೆ? ಅಲ್ಲಿನ ಅಧಿಕಾರಿಗಳೇ ಆಗಿರ್ಲಿ, ಶಾಸಕರೇ ಆಗಿರ್ಲಿ, ಮತ್ತೆ ಜನಪ್ರತಿನಿಧಿಗಳೇ ಆಗಿರ್ಲಿ, ಯಾಕೆ ಇದಕ್ಕೆ ಭೇಟಿ ಕೊಟ್ಟು ಒಂದು ಪರಿಶೀಲನೆ ಮಾಡಿ ಏನು ಸಮಸ್ಯೆ ಇದೆ ಅಂತ ಇನ್ನೂ ಯಾಕೆ ತಿಳ್ಕೊಂಡ್ ತಿಳ್ಕೊತಾ ಇಲ್ಲ? ಆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರ ಅಂತ ವೆಂಕಟೇಶ್ ಈಗ ನೇರ ಸಂಪರ್ಕದಲ್ಲಿ ನನ್ನೊಟ್ಟಿಗಿದ್ದಾರೆ. ಎಸ್ ವೆಂಕಟೇಶ್, ಏನು ಇದೀಗ ಹುಲ್ಲಹಳ್ಳಿ ಮುಖ್ಯ ರಸ್ತೆಯಲ್ಲಿರುವಂತ ದೇವೂರಿನ ಗ್ರಾಮದ ಕಸ್ತೂರಿಬಾ ಗಾಂಧಿ ಬಾಲಿಕಾ ವಿದ್ಯಾರ್ಥಿ ನಿಲಯದಲ್ಲಿ ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ. ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಶಾಸಕರೇ ಆಗಿರ್ಲಿ, ಅಧಿಕಾರಿಗಳೇ ಆಗಿರ್ಲಿ, ನಾ ಜನಪ್ರತಿನಿಧಿಗಳೇ ಆಗಿರ್ಲಿ ಕ್ರಮ ಕೈಗೊಂಡಿಲ್ಲ. ಇದನ್ನ ಸರಿಪಡಿಸುವಂತ ಕೆಲಸ ಇನ್ನೂ ಆಗಿಲ್ಲ. ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ ಅಲ್ಲಿ?
ಎಸ್ ರಾಧಿಕಾ, ನಂಜನಗೂಡು ತಾಲೂಕು ಹುಲ್ಲಳ್ಳಿಯ ಮುಖ್ಯ ರಸ್ತೆಯಲ್ಲಿರುವಂತಹ ದೇವೂರು ದೇವೂರು ಗ್ರಾಮದ ವ್ಯಾಪ್ತಿಯಲ್ಲಿ ಬರುವಂತ ಒಂದು ವಸತಿ ನಿಲಯ ಅಂತಾನೆ ಹೇಳ್ಬೋದು ರಾಧಿಕಾ. ಯಾಕಂದ್ರೆ ಈ ಒಂದು ವಸತಿ ನಿಲಯದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಮೂಲಭೂತ ಸೌ ಸೌಕರ್ಯಗಳಿಲ್ಲ. ಅಂದ್ರೆ ಅಲ್ಲಿನ ಸುಮಾರು ಸರಿ ಸುಮಾರು ಮೂವತ್ತ ನಾಲ್ಕು ವಿದ್ಯಾರ್ಥಿಗಳು ಅಲ್ಲಿ ಆ ಒಂದು ವಸತಿ ನಿಲಯದಲ್ಲಿ ತಮ್ಮ ಎಜುಕೇಶನ್ ಅಂದ್ರೆ ತಮ್ಮ ವಿದ್ಯಾಭ್ಯಾಸಕ್ಕೆ ಬಂದು ಇಲ್ಲಿ ಒಂದು ಏನು ಸ್ಥಳ ಈ ಒಂದು ವಸತಿ ಶಾಲೆಯಲ್ಲಿ ವಾಸ ಮಾಡ್ತಿದೆ ಅಂತ ಹೇಳ್ಬೋದು. ಆದರೆ ಆ ಒಂದು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಮೂಲಭೂತ ಸೌಕರ್ಯಗಳಿಲ್ಲ. ಯಾಕಂದ್ರೆ ಆ ಒಂದು ವಿದ್ಯಾರ್ಥಿ ನಿಲಯಕ್ಕೆ ಮುಖ್ಯವಾಗಿ ಅಲ್ಲಿನ ಒಂದು ಕಾಂಪೌಂಡ್ ವ್ಯವಸ್ಥೆ ಮತ್ತು ಸಿಸಿಟಿವಿಯ ಒಂದು ವ್ಯವಸ್ಥೆಗಳಿಲ್ಲ. ಜೊತೆಗೆ ಅಲ್ಲಿನ ಒಂದು ಆ ಬಟ್ಟೆ ಒಗೆಯಲು ಅಂದ್ರೆ ಆ ವಿದ್ಯಾರ್ಥಿನಿಯರು ಬಟ್ಟೆ ಒಗೆಯಲು ಸಹ ಯಾವುದೇ ರೀತಿಯಾದಂತಹ ಒಂದು ಆ ಬಟ್ಟೆ ಒಗೆಯುವಂತ ವ್ಯವಸ್ಥೆಗಳು ಇಲ್ಲ. ಜೊತೆಗೆ ಅಲ್ಲಿನ ವಿದ್ಯಾರ್ಥಿಗಳಿಗೆ ಒಂದು ಮಲಗಲು ಸಹ ಒಂದು ಕಬೋರ್ಡ್ಗಳು ಅಂದ್ರೆ ಹಾಸಿಗೆ ಎಲ್ಲ ಮತ್ತು ತಮ್ಮ ಒಂದು ವಸ್ತುಗಳಾದಂತಹ ಒಂದು ಬಟ್ಟೆಗಳಾಗಲಿ ಅಥವಾ ವಸ್ತುಗಳನ್ನ ಇಟ್ಕೊಳ್ಳುವಂತ ಒಂದು ಕಬೋರ್ಡ್ ಬೋರ್ಡ್ಗಳ ವ್ಯವಸ್ಥೆಗಳು ಸಹ ಇಲ್ಲ. ಜೊತೆಗೆ ಅಲ್ಲಿನ ವಿದ್ಯಾರ್ಥಿಗಳು ಸಹ ಅಲ್ಲಿ ನಾವು ಆ ಒಂದು ಆ ಸ್ಥಳವನ್ನು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಆ ಒಂದು ಏನು ಆ ವಿದ್ಯಾರ್ಥಿ ನಿಲಯಕ್ಕೆ ಒಂದು ಏನು ಕಾಂಪೌಂಡಿನ ಅಗತ್ಯ ಇದೆ. ಆದ್ರೆ ಕಾಂಪೌಂಡಿನ ಅಗತ್ಯ ಇಲ್ಲ ಇಲ್ಲದೆ ಅಲ್ಲಿ ಬೇಲಿ ಒಂದು ಪೊದೆಗಳ ಒಂದು ಕಾಂಪೌಂಡಿನ ರಕ್ಷಣೆ ಆಗಿದೆ ಅಂತ ಹೇಳ್ಬೋದು. ಆದ್ರೆ ಈ ಒಂದು ಅವ್ಯವಸ್ಥೆಗೆ ಕಾರಣ ಯಾರು ಅಥವಾ ಅಲ್ಲಿನ ಮುಖ್ಯ ಶಿಕ್ಷಕ ಅಂದ್ರೆ ಆ ಒಂದು ನಿಲಯ ನಿಲಯ ಪಾಲಕರ ಒಂದು ಬೇಜವಾಬ್ದಾರಿತನ ಕಾರಣ ಆಗಿದೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿನ ಮೇಲ್ವಿಚಾರಕರ ಒಂದು ಬೇಜವಾಬ್ದಾರಿ ಕಾರಣ ಅಂತಾನೆ ಹೇಳ್ಬೋದು ರಾಧಿಕಾ. ಜೊತೆಗೆ ಇಲ್ಲಿನ ಅಲ್ಲಿ ಸಾಕಷ್ಟು ಸರ್ಕಾರದಿಂದ ಸಾಕಷ್ಟು ಅನುದಾನಗಳು ಬರ್ತವೆ, ಆದರೆ ಇಲ್ಲಿ ಯಾಕೆ ಆ ಒಂದು ಮೂಲ ಸೌಲ ಸೌಲಭ್ಯಕ್ಕೆ ಒಂದು ಕಲ್ಪಿಸಿಲ್ಲ ಅನ್ನುವುದು ಇಲ್ಲಿ ಮುಖ್ಯ ಪ್ರಶ್ನೆ ಆಗ್ತಿದೆ ಅಂತ ಹೇಳ್ಬೋದು ರಾಧಿಕಾ.
ಎಸ್ ವೆಂಕಟೇಶ್, ಇಲ್ಲಿ ನೋ ನೋಡೋದಾದ್ರೆ ಇದು ಹುಡುಗಿಯರ ಹಾಸ್ಟೆಲ್ ಆಗಿರುತ್ತೆ. ಆದ್ರೆ ಬಾಗಿಲಿರುತ್ತೆ, ಚಿಲ್ಕ ಇರೋದಿಲ್ಲ. ಇನ್ನ ಸುತ್ತಮುತ್ತ ಏನೋ ಅಷ್ಟೊಂದು ಪೊದೆಗಳು ಬೆಳ್ಕೊಂಡಿದೆ, ಅಲ್ಲಿ ಸಿಸಿ ಕ್ಯಾಮ್ರಾಗಳು ಇಲ್ಲ, ಒಂದಷ್ಟು ಸ್ವಚ್ಛತೆ ಕೂಡ ಅಲ್ಲಿ ಕಾಣಿಸ್ತಾ ಇಲ್ಲ. ಇಷ್ಟೆಲ್ಲ ಒಂದು ಆ ತೊಂದ್ರೆ ಇದ್ರು ಇದ್ರ ಬಗ್ಗೆ ಒಂದಷ್ಟು ಆ ಮನವಿ ಮಾಡೋದಾಗ್ಲಿ, ಒಂದಷ್ಟು ಅನುದಾನವನ್ನ ಆ ಪಡ್ಕೊಂಡು ಇದನ್ನ ಸರಿಪಡಿಸುವಂತ ಕೆಲಸ ಆಗ್ಲಿ ಇನ್ನು ಯಾಕೆ ಮಾಡ್ತಾ ಇಲ್ಲ? ಇನ್ನು ಎಷ್ಟರ ಮಟ್ಟಿಗೆ ಹಾಳಾದ್ರೆ ಇವರು ಇದ್ರ ಬಗ್ಗೆ ಗಮನ ಹರಿಸ್ತಾರೆ ಅಂತ ಗೊತ್ತಾಗ್ತಿಲ್ಲ.
ಆ, ಖಂಡಿತ ರಾಧಿಕಾ, ನಾವು ಅಲ್ಲಿ ಗಮನಿಸಬಹುದು. ಯಾಕಂದ್ರೆ ಆ ಒಂದು ವಸತಿ ಶಾಲೆಗೆ ಸುಮಾರು ಅಲ್ಲಿನ ಏನೋ ದೂರ ದೂರದ ವಿದ್ಯಾರ್ಥಿಗಳಂದ್ರೆ ತಮ್ಮ ವಿದ್ಯಾಭ್ಯಾಸಕ್ಕೆ ಒಂದು ವಸತಿ ನಿಲಯಕ್ಕೆ ಒಂದು ಆಶ್ರಯ ಆಗಿ ಆ ಒಂದು ವಿದ್ಯಾರ್ಥಿಗಳು ಬರ್ತಾರೆ. ಆದ್ರೆ ಪೋಷಕರು ಈ ಒಂದು ವಿದ್ಯಾರ್ಥಿ ನಿಲಯವನ್ನು ಜವಾಬ್ದಾರಿ ಅಂದ್ರೆ ಅಲ್ಲಿ ಪೋಷಕರು ಒಂದು ಆ ವಿದ್ಯಾರ್ಥಿ ನಿಲಯ ನಂಬಿಕೆ ಇಟ್ಟು ಆ ವಿದ್ಯಾರ್ಥಿ ನಿಲಯಕ್ಕೆ ಒಂದು ಮಕ್ಕಳನ್ನು ಸೇರಿಸಿ ಸೇರಿಸಿರ್ತಾರೆ. ಆದರೆ ಅಲ್ಲಿನ ಒಂದು ನಿಲಯ ಪಾಲಕರು ಮತ್ತು ಅಲ್ಲಿನ ಮೇಲ್ವಿಚಾರಕರು ಸಹ ಆ ಒಂದು ಅಂದ್ರೆ ಆ ಒಂದು ವಿದ್ಯಾರ್ಥಿ ನಿಲಯ ನಿಲಯ ಎಷ್ಟು ಅವನು ಏನು ಪ್ರಾಮುಖ್ಯತೆ ಕೊಡ್ತಾರೆ ಅನ್ನೋದು ಆ ದೃಶ್ಯಗಳನ್ನು ನೋಡಬಹುದು. ಯಾಕೆಂದ್ರೆ ವಿದ್ಯ ವಿದ್ಯಾರ್ಥಿಗಳಿಗೆ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಅಂದ್ರೆ ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸಕ್ಕೆ ಏನು ಅಂದ್ರೆ ಅಲ್ಲಿನ ಒಂದು ಆ ವಿದ್ಯಾರ್ಥಿ ನಿಲಯದಲ್ಲಿ ಮುಖ್ಯವಾಗಿ ಒಂದು ಆ ವಿದ್ಯಾರ್ಥಿಗಳ ಓದಲು ಜ್ಞಾನಾರ್ಜನೆ ಹೆಚ್ಚುಗಲು ಸಹ ಒಂದು ಲೈಬ್ರರಿ ಇಲ್ಲ. ಜೊತೆಗೆ ಅಲ್ಲಿನ ಮಕ್ಕಳಿಗೆ ಕಂಪ್ಯೂಟರ್ ಶಿಕ್ಷಣ ಅಗತ್ಯ ಇದೆ. ಜೊತೆಗೆ ಇಲ್ಲಿನ ಒಂದು ಕಾಂಪಿಟೇಷನ್ ಯುಗದಲ್ಲಿ ಸಹ ಒಂದು ಅಲ್ಲಿನ ತರ್ ಮೂಲಭೂತ ಸೌಕರ್ಯಗಳನ್ನು ಸ್ಪೋಕನ್ ಇಂಗ್ಲಿಷ್ ಅಲ್ಲಿ ವ್ಯವಸ್ಥೆಗಳಿಲ್ಲ ಅಂತ ಹೇಳ್ಬೋದು ರಾಧಿಕಾ. ಜೊತೆಗೆ ಇಲ್ಲಿನ ಪೋಷಕರ ಒಂದು ಆ ಏನು ತಮ್ಮ ಮಕ್ಕಳನ್ನ ಅಂದ್ರು ಅಂದ್ರೆ ತಮ್ಮ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಒಂದು ನಿಲಯ ಪಾಲ ಪಾಲನೆ ಒಂದು ಆಶ್ರಯ ಆಗಿರುತ್ತೆ. ಆದರೆ ಆ ವಿದ್ಯಾರ್ಥಿ ನಿಲಯಕ್ಕೆ ಒಂದು ಅಲ್ಲಿನ ಒಂದು ಶಿಕ್ಷಣ ವ್ಯವಸ್ಥೆ ಅಂದ್ರೆ ಶಿಕ್ಷಣ ವ್ಯವಸ್ಥೆಯ ನಿರ್ದೇಶಕರ ಜೊತೆಗೆ ಅಲ್ಲಿನ ಏನು ಶಿಕ್ಷಣ ಗುಣಮಟ್ಟ ಕಾಪಾಡಿಕೊಳ್ಳುವ ಒಂದು ವಿದ್ಯಾರ್ಥಿಗ ಆ ವಿದ್ಯಾರ್ಥಿ ನಿಲಯಕ್ಕೆ ಒಂದು ಅನುಕೂಲವಾಗಿಲ್ಲ ಅನ್ನೋದು ಯಾವುದೇ ರೀತಿಯ ಒಂದು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಲ್ಲ ಅಂತಾನೆ ಹೇಳ್ಬೋದು ರಾಧಿಕಾ.
ಎಸ್ ವೆಂಕಟೇಶ್, ಇಲ್ಲಿ ನೋಡೋದಾದ್ರೆ ಬರೀ ವಿದ್ಯಾರ್ಥಿಗಳ ಜೀವನ ಅಲ್ಲ, ಪೋಷಕರು ಸಹ ಒಂದಷ್ಟು ನಂಬಿಕೆ ಇಟ್ಟು ಆ ಒಂದಷ್ಟು ಭರವಸೆಯನ್ನ ಇಟ್ಟು, ಅದು ಏನೋ ಹುಡುಗಿರ್ನ ಒಂದು ವಸತಿ ನಿಲಯದಲ್ಲಿ ಇರಿಸ್ತಾರೆ ಅಂತ ಹೇಳಿದ್ರೆ ಅವರಿಗೆ ಆದಂತ ಒಂದು ಭರವಸೆಗಳು, ನಂಬಿಕೆಗಳೆಲ್ಲ ಇರುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಪೋಷಕರ ನಂಬಿಕೆ ಆಗಿರ್ಲಿ, ಭರವಸೆ ಆಗಿರ್ಲಿ ಸುಳ್ಳಾಗ್ತಾ ಇದೆ ಅಂತ ಅಲ್ಲಿ ನಮ್ಗೆ ಅನ್ನಿಸ್ತಾ ಇದೆ.
ಖಂಡಿತ ರಾಧಿಕಾ, ನಾವು ಗಮನಿಸಬಹುದು ಇತ್ತೀಚಿನ ದಿನಗಳಲ್ಲಿ ಖಾಸಗಿ ಶಿಕ್ಷ ಶಿಕ್ಷಣ ಅಂದ್ರೆ ಖಾಸಗಿ ಶಿಕ್ಷ ಶಿಕ್ಷಣ ಶಾಲೆಗೆ ಹೆಚ್ಚು ತಮ್ಮ ಏನು ಈಗ ಸರ್ಕಾರಿ ನೌಕರರು ಹೆಚ್ಚು ಹೆಚ್ಚಿನ ಆದ್ಯತೆ ಕೊಡ್ತಿರುವುದು ಖಾಸಗಿ ಖಾಸಗಿ ಶಿಕ್ಷಣಕ್ಕೆ ಅಂತಾನೆ ಹೇಳ್ಬೋದು. ತಮ್ಮ ಮಕ್ಕಳನ್ನು ಸಹ ಖಾಸಗಿ ಶಿಕ್ಷ ಶಾಲೆಗೆ ಸೇರಿಸ್ತಾರೆ. ಆದರೆ ಅಲ್ಲಿನ ಸರ್ಕಾರಿ ನೌಕರರು ತಮ್ಮ ಸಂಸ್ಥೆ ಅಂದ್ರೆ ಏನು ಶಿಕ್ಷಣ ಇಲಾಖೆಯಿಂದ ಏನು ತಮ್ಮ ಒಂದು ವೃತ್ತಿಯನ್ನು ಆರಂಭ ಮಾಡಿರ್ತಾರೆ, ಆ ಒಂದು ಸಂಸ್ಥೆಗೆ ನಂಬಿಕೆ ಇಲ್ವಾ ಅನ್ನೋದಿಲ್ಲಿ ಪ್ರಶ್ನೆ ಕಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಶಿಕ್ಷಕರು ತಮ್ಮ ಹೆಚ್ಚಿನ ತಮ್ಮ ಮಕ್ಕಳನ್ನು ಸಹ ಖಾಸಗಿ ಶಿಕ್ಷಣ ಶಾಲೆಗೆ ಸೇರಿಸಿ ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡುವುದು ಎಷ್ಟು ಸರಿ ಅನ್ನೋದು ಪ್ರಶ್ನೆ ಆಗುತ್ತೆ. ಜೊತೆಗೆ ಸರ್ಕಾರಿ ನೌಕರರು ತಮ್ಮ ಮಕ್ಕಳನ್ನು ಸಹ ಅಂದ್ರೆ ಅಲ್ಲಿ ಏನು ವಿದ್ಯಾರ್ಥಿ ನಿಲಯಲ್ಲಿ ನೋಡ್ಕೊತಾ ಇದ್ದಾರೆ ಅಂದ್ರೆ ಅದು ಸರ್ಕಾರಿ ಕೆಲಸ ಆಗಿರ್ತದೆ. ಆದರೆ ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆ ಸೇರಿಸಿ ತಮ್ಮ ಒಂದು ಆ ಏನು ಸರ್ಕಾರಿ ಶಾಲೆಗೆ ಸೇರಿಸಲು ಒಂದು ಇಲ್ಲಿ ದುರಂತವೇ ಸರಿ ಅಂತ ಹೇಳ್ಬೋದು. ಜೊತೆಗೆ ನಾವು ರಾಜಕೀಯ ಗಮನಿಸಬೇಕಂದ್ರೆ ಯಾವುದೇ ಒಂದು ವಿದ್ಯಾರ್ಥಿ ನಿಲಯಗಳಲ್ಲಿ ತಮ್ಮ ಏನು ತಮ್ಮ ದೂರದಿಂದ ಬರುವಂತಹ ಹೆಣ್ಣು ಮಕ್ಕಳು ಅಂದ್ರೆ ಪ್ರಮುಖವಾಗಿ ಹೆಣ್ಣು ಮಕ್ಕಳಿಗೆ ಒಂದು ಮೂಲಭೂತ ಒಂದು ಸೌಕರ್ಯಗಳನ್ನು ಕಲ್ಪಿಸಬೇಕು ಅಂತ ಹೇಳ್ಬೋದು. ನಾವು ಗಮನಿಸಬಹುದು ಅಲ್ಲಿ ಹಾಸಿಗೆ ಮತ್ತು ಮತ್ತು ಅಲ್ಲಿ ಹಾಸಿಗೆಯನ್ನ ನೆಲದ ಮೇಲೆ ಇಟ್ಟಿದ್ದಾರೆ ಅಂದ್ರೆ ಹೆಣ್ಣು ಮಕ್ಕಳ ಆರೋಗ್ಯ ವಿಚಾರದಲ್ಲಿ ಎಷ್ಟು ಸರಿ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಹೆಣ್ಣು ಮಕ್ಕಳ ಆರೋಗ್ಯಕ್ಕೆ ಅಂದ್ರೆ ಹೆಚ್ಚು ಒತ್ತು ನೀಡಬೇಕಾಗುತ್ತೆ ಅಂದ್ರೆ ಹೇಳ್ಬೋದು ವಸತಿ ವಿದ್ಯಾರ್ಥಿ ನಿಲಯ ಅಂತ ಹೇಳ್ಬೋದು ರಾಧಿಕಾ.
ಎಸ್ ವೆಂಕಟೇಶ್, ಏನು ಇದೀಗ ನಿಲಯ ಪಾಲಕರು ಏನ್ ಮಾಡ್ತಾ ಇದ್ದಾರೆ? ಇಷ್ಟೆಲ್ಲ ವ್ಯವಸ್ಥೆ ಇದೆ, ನಿಲಯ ಪಾಲಕರು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಅಲ್ಲಿ?
ಖಂಡಿತ ರಾಧಿಕಾ, ಕಳೆದ ಒಂದು ಮೂರು ವರ್ಷಗಳಿಂದಲೇ ಅಂದ್ರೆ ಮೂರು ವರ್ಷಗಳ ಆಗಿದೆ ಒಂದು ಆ ಒಂದು ವಿದ್ಯಾರ್ಥಿ ನಿಲಯ ಒಂದು ಪ್ರಾರಂಭವಾಗಿ.
ಹ್ಮ್ ಹ್ಮ್
ಆದರೆ ಅಲ್ಲಿನ ವಿದ್ಯಾರ್ಥಿ ನಿಲಯಕ್ಕೆ ಆ ಒಂದು ಅಂದ್ರೆ ಏನು ಪರ್ಮನೆಂಟ್ ಆಗಿ ಅಂದ್ರೆ ಒಂದು ಪರ್ಮನೆಂಟ್ ಆಗಿ ಯಾವುದೇ ರೀತಿಯಾದಂತ ವಿದ್ಯಾರ್ಥಿ ನಿಲಯ ಪಾಲಕರು ಇಲ್ಲ ಅಂದ್ರೆ ಗುತ್ತಿಗೆ ಆಧಾರದ ಆಧಾರದ ಮೇಲೆ ಒಂದು ನಿಲಯ ಪಾಲಕರನ್ನು ತೆಗೆದುಕೊಂಡಿದ್ದಾರೆ.
ಹ್ಮ್ ಹ್ಮ್
ಆದರೆ ಅಲ್ಲಿನ ವಿದ್ಯಾರ್ಥಿ ಅಂದ್ರೆ ನಿಲಯ ಪಾಲಕರು ಸಹ ಅವರ ಒಂದು ಬೇಜವಾಬ್ದಾರಿತನ ಅಂತಾನೆ ಹೇಳಬಹುದು. ಜೊತೆಗೆ ಮತ್ತು ಅಲ್ಲಿನ ಒಂದು ಮೇಲ್ವಿಚಾರಕರಿದ್ದಾರೆ, ಅವರೊಂದು ಬೇಜವಾಬ್ದಾರಿ ಕಾರಣದಿಂದ ಈ ಒಂದು ವಿದ್ಯಾರ್ಥಿ ನಿಲಯ ಸಹ ಒಂದು ದುಸ್ಥಿತಿಗೆ ಕಾರಣ ಆಗಿದೆ ಅಂತ ಹೇಳ್ಬೋದು ರಾಧಿಕಾ.
ಎಸ್ ವೆಂಕಟೇಶ್, ಇಲ್ಲಿ ಒಂದು ಗಮನದಲ್ಲಿ ಇಟ್ಕೋಬೇಕಾದಂತ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇಷ್ಟೆಲ್ಲ ಅಂದ್ರೆ ಅದೊಂದು ಸರ್ಕಾರದ ಒಂದು ವಸತಿ ನಿಲಯ ಆಗಿರುತ್ತೆ, ಇದಕ್ಕೆ ಅನುದಾನ ಬರ್ತಾ ಇಲ್ವಾ? ಯಾಕಂದ್ರೆ ಇಷ್ಟೊಂದು ಮೂಲಭೂತ ಸೌಕರ್ಯದ ಕೊರತೆಗಳಿದೆ, ಅನುದಾನ ಬರ್ತಾ ಇದೆಯಾ ಅಥವಾ ಬಂದ್ರೂ ಸಹ ಅದು ಯುಟಿಲೈಸ್ ಆಗ್ತಾ ಇಲ್ವಾ ಅಂತ?
ಎಲ್ಲ ಒಂದ್ ಕಡೆ ನಾವು ಗಮನಿಸಬಹುದು ರಾಧಿಕಾ, ಅಂದ್ರೆ ಇದು ಮುಖ್ಯಮಂತ್ರಿಗಳ ಒಂದು ತವರು ಜಿಲ್ಲೆ ಅಂತಾನೆ ಹೇಳ್ಬೋದು. ಇಲ್ಲಿ ಸಾಕಷ್ಟು ಒಂದು ಇಲ್ಲಿ ಆಗುಹೋಗುಗಳು ಗೊತ್ತಿರುತ್ತೆ, ಆದರೂ ಸಹ ಒಂದು ಅಧಿಕಾರಿಗಳ ಒಂದು ಬೇಜವಾಬ್ದಾರಿಯಿಂದ ಇಲ್ಲಿ ಅನುದಾನಗಳು ಬರ್ತಾ ಇದೆ ಬರ್ತಾ ಇದೆ ಎಷ್ಟು ನಡೀತಾ ಎಷ್ಟು ಮಟ್ಟಿಗೆ ನಡೀತಾ ಇದೆ ಅನ್ನೋದು ಈ ಒಂದು ಆ ಏನು ನಿಲಯ ಪಾಲಕ ಅಂದ್ರೆ ವಸತಿ ನಿಲಯ ವಸತಿ ನಿಲಯ ನೋಡಿದ್ರೆ ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು ರಾಧಿಕಾ. ಯಾಕಂದ್ರೆ ತಮ್ಮ ಅಧಿಕಾರಿಗಳು ತಮ್ಮ ಬೇಜವಾಬ್ದಾರಿತನದಿಂದ ಎಲ್ಲ ಎಲ್ಲೋ ಒಂದು ಕಡೆ ಸಾರ್ವಜನಿಕರ ಹಣ ಒಂದು ವ್ಯರ್ಥ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ರಾಧಿಕಾ.
ಹ್ಮ್ ಹ್ಮ್ ಎಸ್ ವೆಂಕಟೇಶ್, ಈಗ ಒಂದು ವಸತಿ ನಿಲಯ ಅಂತ ಹೇಳಿದ್ರೆ ಅಲ್ಲಿಗೆ ಒಂದಷ್ಟು ಅಧಿಕಾರಿಗಳು ಅವಾಗವಾಗ ಭೇಟಿ ನೀಡಿ ಅಲ್ಲಿ ಯಾವ ತರ ಸೌಕರ್ಯ ಇದೆ, ಮಕ್ಕಳಿಗೆ ಎಲ್ಲಾ ರೀತಿಯಾದಂತ ಸೌಲಭ್ಯ ಸಿಗ್ತಾ ಇದೆಯಾ, ಏನ್ ಕುಂದು ಕೊರತೆಗಳಿದೆ ಅಂತ ಒಂದಷ್ಟು ಪರಿಶೀಲನೆಯನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಆತರ ಆಗ್ತಾ ಇದೆಯಾ? ನಿಜವಾಗ್ಲೂ ನಾವ್ ಇದನ್ನ ನೋಡ್ತಾ ಇದ್ರೆ ಅಲ್ಲಿ ಈ ತರ ಭೇಟಿನ ನೀಡ್ ನೀಡ್ತಾನೆ ಇಲ್ಲ ಅಧಿಕಾರಿಗಳು ಅಂತ ಒಂದಷ್ಟು ಆ ಭಾಗದಲ್ಲಿ ಅನ್ನಿಸ್ತಾ ಇದೆ.
ಆ ಖಂಡಿತ ರಾಧಿಕಾ, ನಾವು ನೀವು ಹೇಳೋದು ಮತ್ತು ಗಮನಿಸಬೇಕಂದ್ರೆ ಅಧಿಕಾರಿಗಳ ಒಂದು ಭೇಟಿ ನೀಡಿದ ಭೇಟಿ ನೀಡಕ್ಕೆ ಏನು ಕಾರಣ ಇಲ್ಲಿ ಇದೆಯೋ ಇಲ್ವೋ ಅನ್ನೋ ಗೊತ್ತಿಲ್ಲ. ಆದರೆ ಅಧಿಕಾರಿಗಳು ಇಲ್ಲಿ ಭೇಟಿ ನೀಡಿದ ಒಂದು ಬೇಜವಾಬ್ದಾರಿತನ ಮೆರೆದಿದ್ದಾರೆ ಅಂತ ಹೇಳ್ಬೋದು. ಆ ಬೇಜವಾಬ್ದಾರಿತನದಿಂದಲೇ ಸಹ ಈ ಒಂದು ವಸತಿ ನಿಲಯವು ಈ ತರ ಒಂದು ದುಸ್ಥಿತಿಗೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು ರಾಧಿಕಾ.
ಹ್ಮ್ ಹ್ಮ್ ಅಲ್ಲ, ಇವರು ಏನು ಬಡವರ ಮಕ್ಕಳ ಒಂದು ಜೀವನದಲ್ಲಿ ಇಷ್ಟೆಲ್ಲ ಆಟ ಆಡ್ತಾ ಇದ್ದಾರೆ, ಬಡವರಿಗೆ ಯಾಕಿಷ್ಟು ಪದೇ ಪದೇ ಈ ತರ ಒಂದಷ್ಟು ಕಷ್ಟಗಳನ್ನ ಕೊಡ್ತಾ ಇದ್ದಾರೆ? ಜನನಾಯಕರು ಏನ್ ಮಾಡ್ತಾ ಇದ್ದಾರೆ? ಶಾಸಕರಾಗಿರ್ಲಿ ಅಧಿಕಾರಿಗಳಾಗಿರ್ಲಿ ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರಿಸ್ತಾ ತೋರಿಸ್ತಾ ಇದ್ದಾರೆ? ಏನಾದ್ರೂ ಜಡ್ಡುಗಟ್ಟಿ ಕೂತ್ಕೊಬಿಟ್ಟಿದಾರ ಅಧಿಕಾರಿಗಳು ಅಂತ ಗೊತ್ತಾಗ್ತಿಲ್ಲ.
ಖಂಡಿತ ರಾಧಿಕಾ, ನೀವು ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಮ ಒಂದು ಪ್ರಶ್ನೆಗಳು, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರವು ಒಂದು ತಮ್ಮ ಏನು ಎಜುಕೇಶನ್ಗೆ ಹೆಚ್ಚು ಆದ್ಯತೆ ನೀಡ್ತಾ ಇದ್ದಾರೆ. ಆದ್ರೆ ಇವತ್ತು ಏನು ಅಂದ್ರೆ ಎಜುಕೇಶನ್ಗೆ ಹೆಚ್ಚಿನ ಆದ್ಯತೆ ನೀಡ್ತಾ ಇದ್ದಾರೆ, ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡ್ತಿದ್ದಾರೆ. ಅದೇ ರೀತಿ ಸರ್ಕಾರಿ ನೌಕರರು ಅಂದ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರಿ ನೌಕರರು ಅಂದ್ರೆ ವಿದ್ಯಾರ್ಥಿ ಅಂದ್ರೆ ವಿದ್ಯಾರ್ಥಿಗಳ ಪಾಠ ಮಾಡುವಂತ ಒಂದು ನೌಕರರು ಸಹ ಒಂದು ಗುತ್ತಿಗೆ ಆಧಾರದ ಮೇಲೆ ತಗೊಂಡ್ ತಗೊಳ್ತಾ ಇದ್ದಾರೆ ಅಂತ ಹೇಳ್ಬೋದು ಅದಕ್ಕೆ. ಈ ಒಂದು ಎಲ್ಲ ಈ ಒಂದು ವಿಷಯ ಎಲ್ಲ ಒಂದು ಕಡೆ ಮಕ್ಕಳ ಮೇಲೆ ಒಂದು ಪರಿಣಾಮ, ಎಜುಕೇಶನ್ ಮೇಲೆ ಒಂದು ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಗುತ್ತಿಗೆ ಆಧಾರದ ಮೇಲೆ ಮಕ ಏನು ಖಾಸಗಿ ಶಿಕ್ಷಕರು ತಗೊಳ್ಳೋ ಸಂದರ್ಭದಲ್ಲಿ ಅವ್ರಿಗೆ ಆದಂತ ಒಂದು ಪೀರಿಯಡ್ಗಳಾಗ್ಲಿ ಅಥವಾ ಇನ್ನೊಂದು ಅಂದ್ರೆ ಆ ಒಂದು ತರಗತಿ ತಗೊಳ್ಬೇಕಾದ್ರೆ ಅಂದ್ರೆ ಅವರ ಒಂದು ಜ್ಞಾನಾರ್ಜನೆ ಎಷ್ಟು ಎಷ್ಟು ಮಟ್ಟಿಗೆ ಇದೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗ್ತದೆ. ಯಾಕಂದ್ರೆ ಇವತ್ತು ಏನೋ ಸರ್ಕಾರಿ ನೌಕರರಿಗೆ ಒಂದು ಗುತ್ತಿಗೆ ಆಧಾರದ ಮೇಲೆ ತಗೊಂಡ್ರೆ ಅವ್ರಿಗೆ ಆದ ರೀತಿಯಾದ ಸವಲತ್ತುಗಳು ಕಲ್ಪಿಸ್ಕೊಡ್ಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಸರ್ಕಾರ ಸಹ ಒಂದು ಸವಲತ್ತುಗಳು ಕಲ್ಪಿಸದೆ ಆ ಒಂದು ಈ ರೀತಿ ಒಂದು ಆ, ಕಾರಣ ಆ, ಈ ರೀತಿ ಒಂದು ಪರಿಸ್ಥಿತಿ ಕಾರಣ ಆಗ್ತಾ ಇದೆ ಅಂತ ಹೇಳ್ಬೋದು ರಾಧಿಕಾ.
ಎಸ್, ಧನ್ಯವಾದಗಳು ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೀವು ನೋಡ್ತಾ ಇದ್ದೀರಾ, ಇದು ಮೂಲಭೂತ ಸೌಕರ್ಯಗಳಿಲ್ಲದೆ ಬಾಲಕಿಯರು ಪರದಾಡ್ತಾ ಇರುವಂತ ಒಂದು ವಸತಿ ನಿಲಯ ಅಂತ ಹೇಳ್ಬೋದು. ಇದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ವಸತಿ ನಿಲಯ ಅಂತ ಹೇಳೋದಕ್ಕೆ ಮನ್ಸೇ ಆಗ್ತಾ ಇಲ್ಲ. ಅಷ್ಟೊಂದು ಹದಗೆಟ್ಟು ಅವ್ಯವಸ್ಥೆ ತಾಂಡವಾಡ್ತಾ ಇದೆ. ಬಟ್ಟೆ ಒಗೆಯೋ ಜಾಗ ನೋಡ್ತಾ ಇದ್ರೆ ನಿಜಕ್ಕೂ ಆ ಇದು ಬಟ್ಟೆ ಒಗೆಯೋ ಜಾಗನ ಅನ್ನೋ ಒಂದು ನಮ್ಗೆ ಫೀಲ್ ಬಂದ್ಬಿಡುತ್ತೆ. ಅಷ್ಟೊಂದು ಅವ್ಯವಸ್ಥೆ. ಅಲ್ಲಲ್ಲೇ ಒಂದಷ್ಟು ಗಿಡಗಳು ಬೆಳ್ಕೊಂಡಿರ್ಬೋದು ಅಥವಾ ಅಲ್ಲೇ ಕಸ ಹಾಕೋದ್ರಿಂದ ಇರ್ಬೋದು. ಇಲ್ಲಿ ಒಂದು ಆ ಬಾಗಿಲಿಗೆ ಚಿಲ್ಕ ಕೂಡ ಇಲ್ಲ, ಸಿಸಿ ಕ್ಯಾಮ್ರಾ ಕೂಡ ಇಲ್ಲ. ಇನ್ನು ಇಲ್ಲಿ ಎಷ್ಟರ ಮಟ್ಟಿಗೆ ಆ ಒಂದು ಸುರಕ್ಷತೆ ಇದೆ ಹೆಣ್ಮಕ್ಳಿಗೆ ಅಂತ ಗೊತ್ತಾಗ್ತಾ ಇದೆ. ಇದು ಏನು ಸಿದ್ದು ಸಿಎಂ ಸಿದ್ದರಾಮಯ್ಯ ಅವರ ತವರು ಕ್ಷೇತ್ರ ಆಗಿರುತ್ತೆ. ಇವರ ಒಂದು ತವರು ಕ್ಷೇತ್ರದಲ್ಲಿ ಇಷ್ಟೆಲ್ಲ ಆ ಅವ್ಯವಸ್ಥೆ ತಾಂಡವಾಡ್ತಾ ಇದೆ ಅಂತ ಹೇಳಿದ್ರೆ ಜನರು ಎಷ್ಟರ ಮಟ್ಟಿಗೆ ಭರವಸೆಯನ್ನ ಇಟ್ಟಿರ್ತಾರೆ. ಆದ್ರೆ ಇವರು ಆ ಇವರ ಭರವಸೆಯನ್ನ ಯಾ ಎಷ್ಟರ ಮಟ್ಟಿಗೆ ಉಳಿಸ್ಕೊಳ್ತಾ ಇದ್ದಾರೆ ಅಂತ ಕಸ್ತೂರಿಬಾ ಗಾಂಧಿ ಬಾಲಕ ವಿದ್ಯಾರ್ಥಿ ನಿಲಯವನ್ನ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ. ಇವರು ನೀಡ್ತಾ ಇರೋದಿಲ್ಲ ಬರೀ ಸುಳ್ಳು ಭರವಸೆ, ಇಲ್ಲಿ ಏನೂ ಆಗೋದಿಲ್ಲ. ಬಡ ಮಕ್ಕಳ ಮೇ ಬಡ ಮಕ್ಕಳನ್ನ ನಮ್ಮ ಒಂದು ಅವರ ಗೋಳನ್ನ ನಾವ್ ಯಾಕೆ ಕೇಳ್ಬೇಕು ಅಂತ ಅಧಿಕಾರಿಗಳು ಏನಾದ್ರೂ ಆ ಕಣ್ ಕಟ್ಕೊಂಡ್ ಕುತ್ಕೊಬಿಟ್ಟಿದಾರ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಸರ್ಕಾರಿ ವಸತಿ ನಿಲಯಕ್ಕೆ ಒಂದಷ್ಟು ಅನುದಾನ ಬರುತ್ತೆ, ಆ ಅನುದಾನಗಳನ್ನೆಲ್ಲ ಏನ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ. ಒಂದಷ್ಟು ಅನುದಾನಗಳು ಬಂದ್ರೆ ಮೂಲಭೂತ ಸೌಕರ್ಯಗಳನ್ನ ಸರಿಪಡಿಸುವಂತ ಕೆಲಸ ಆಗುತ್ತೆ. ಇಲ್ಲಿ ಏನ್ ಆಗ್ತಾ ಇದೆ, ಈ ವಸತಿ ನಿಲಯದಲ್ಲಿ ಒಂದು ಮೂವತ್ತ ನಾಲ್ಕು ಮಕ್ಕಳು ಇರ್ತಾರೆ. ಆ ಮಕ್ಕಳ ಜೀವನಾಂಶಕ್ಕೆ ನೀವು ಏನಂತ ಕೆಲಸ ಮಾಡ್ತಾ ಇದ್ದೀರಾ, ಆಡಳಿತವನ್ನ ಯಾವ ರೀತಿ ಮಾಡ್ತಾ ಇದ್ದೀರಾ, ಅಲ್ಲಿ ಯಾವ ತರ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇದ್ದೀರಾ, ನಿಜಕ್ಕೂ ಅಲ್ಲಿ ಮಕ್ಕಳಿಗೆ ತಿನ್ನೋದಕ್ಕೆ ಆಹಾರ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇದೆಯಾ ಅಂತ ಗೊತ್ತಾಗ್ತಿಲ್ಲ.
ನಿಮ್ಮ ಸರ್ಕಾರ ನೇಮಿಸಿದೆ. ಅದರ ಜವಾಬ್ದಾರಿ ಏನು, ಹಾಸ್ಟೆಲ್ ಇರ್ತಕ್ಕಂಥ ಪ್ರತಿಯೊಬ್ಬರು ಮಕ್ಕಳು ನಿಮ್ಮ ಜವಾಬ್ದಾರಿಯುತವಾಗಿ ನೋಡ್ಕೋಬೇಕು ಅಂತ ಸರ್ಕಾರ ನೇಮಿಸಿದೆ. ಆದ್ರೆ ನೀವು ಏನ್
ಎಸ್, ಏನು ಇದ್ರ ಬಗ್ಗೆ ಹೆಚ್ಚಿನಾಗಿ ಮಾತನಾಡೋದಕ್ಕೆ ಮಂಜು ಅವರು, ದಲಿತ ಮುಖಂಡರು, ಇದೀಗ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಮಂಜು ಅವರೇ, ಏನು ಇದೀಗ ಒಂದಷ್ಟು ಆ ನಂಜನಗೂಡು ನಂಜನಗೂಡಿನ ದೇಪುರಿನ ಗ್ರಾಮದಲ್ಲಿರುವಂತ ವಸತಿ ನಿಲಯ ಕಸ್ತೂರಿಬಾ ಗಾಂಧಿ ಬಾಲಿಕಾ ವಿದ್ಯಾರ್ಥಿ ನಿಲಯದಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ. ಅಲ್ಲಿರುವಂತ ಹುಡ ಏನೋ ಬಾಲಕಿಯರು ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್ ಅವರೇ, ಅಲ್ಲಿ ಏನೀಗ ಒಂದು ವಸತಿ ಶಾಲೆ ಇದೆ, ಅದು ಹೆಣ್ಮಕ್ಳು ಎಜುಕೇಶನ್ ಮಾಡ್ತಾರಂತ ಒಂದು ಶಾಲೆ ಅದು.
ಹ್ಮ್ ಹ್ಮ್
ಯಾವುದೇ ರೀತಿ ಸರ್ಕಾರದಿಂದ ಒಂದು ಸೌಲಭ್ಯ ಕೊಟ್ಟರು ಅಲ್ಲಿರ್ತಕ್ಕಂಥ ಒಬ್ರು ಏನು ವಾರ್ಡನ್ ಇದ್ದಾರೆ, ಯಾವುದೇ ತರ ಮಕ್ಕಳಿಗೆ ಯಾವುದೇ ರೀತಿ ಸೌಲಭ್ಯಗಳು ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಸುತ್ತಮುತ್ತ ಏನು ಕಾಂಪೌಂಡ್ ಇದೆ, ಎಲ್ಲ ಗಿಡ ಗಂಟೆಗಳು ಬೆಳ್ಕೊಂಡಿದಾವೆ.
ಹ್ಮ್ ಹ್ಮ್
ಮತ್ತೆ ಏನು ಗಿಡ ಗಂಟೆಗಳು ಇರೋದ್ರಿಂದ ಸುತ್ತಮುತ್ತ ಹಾವು ಚೀಲಗಳು ಬರೋಂತ ಸಂಭವ ಇರುತ್ತೆ.
ಹೌದು.
ಹಾಗಾಗಿ ಏನು ಮಕ್ಕಳಿಗೆ ಏನಾರು ಅದು ಅನಾಹುತ ಏನಾರು ಅವು ಮಕ್ಕಳು ಹೆಣ್ಮಕ್ಳಿಗೆ ಏನೋ ಹಾವು ಕಚ್ಚಿ ಮತ್ತೆ ಇನ್ನೊಂದು ಏನಾದ್ರ ಒಂದು ಪ್ರಾಣ ಹಾನಿ ಆದ್ರೆ ನೇರ ಏನು ಈಗ ವಾರ್ಡನ್ ಅವರೇ ನೇರ ಹೊಣೆ ಆಗ್ತಾರೆ ಅಂತ ನಾನು ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ ಮೇಡಮ್ ಅವರೇ.
ಹ್ಮ್. ಅಲ್ಲ, ಆ ವಾರ್ಡನ್ಗೆ ಬುದ್ಧಿ ಇಲ್ವಾ? ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ, ಮಕ್ಕಳು ಹೆಂಗ್ ಓದ್ತಾರೆ, ಹೆಂಗಿರ್ತಾರೆ, ಒಂದು ಯೋಚನೆ ಮಾಡಿ ಅವ್ರಿಗೆ ಆ ಒಂದಷ್ಟು ಆ, ಅಲ್ಲಿ ಕ್ರಮ ಕೈಗೊಳ್ಬೇಕು, ನಮ್ಗೆ ಒಂದಷ್ಟು ಸೌಲಭ್ಯಗಳನ್ನ ಒದಗಿಸ್ಕೊಡ್ಬೇಕು. ಅಲ್ಲಿ ಇರೋರೆಲ್ಲ ನಮ್ಮ ಮಕ್ಳ ತರ, ಆ ಮಕ್ಳಿಗೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ಇದ್ರ ಬಗ್ಗೆ ನಾನು ಧ್ವನಿ ಎತ್ತಬೇಕು ಅಂತ ವಾರ್ಡನ್ಗೆ ಯಾವತ್ತೂ ಅನ್ಸಿಲ್ವಾ ಅಂತ?
ಈಗಾಗಲೇ ಮೇಡಮ್ ಅವರೇ, ಈಗ ನಮ್ಗೆ ನಿನ್ನೆ ನಮ್ಗೆ ಅದು ಮಾಹಿತಿ ಗೊತ್ತಾಗಿದೆ ಮೇಡಮ್ ಅವರೇ.
ಹ್ಮ್ ಹ್ಮ್
ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಹಾಸ್ಟೆಲ್ ಏನು ಈಗ ಒಂದು ಒಂದು ಈಗ ಏನು ಈಗ ಒಂದು ಹಾಸ್ಟೆಲ್ ಇದೆ, ಆ ಶಾಲೆಗೆ ಸಂಬಂಧಪಟ್ಟು ಈಗ ಎಲ್ಲಾ ದಾಖಲಾತಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ಏನು ಈಗ ಸರ್ಕಾರದಿಂದ ಬಂದಂತ ಸೌಲಭ್ಯಗಳು ಏನಾಗ್ತಾ ಇದೆ, ಮತ್ತೆ ಏನು ಮಕ್ಕಳು ತಲುಪ್ತಾ ಇದೆಯೋ ತಲುಪ್ತಾ ಇಲ್ವೋ ನೋಡಿ.
ಹ್ಮ್
ಅಲ್ಲಿ ಏನು ಮಕ್ಕಳು ಬಟ್ಟೆ ಒಗಿಬೇಕು ಅಂತ ಒಂದ್ ಬಂದ್ ಬರ್ತು ಅಂತಾರೆ, ಯಾವುದೇ ರೀತಿಯಲ್ಲಿ ಸೌಲಭ್ಯ ಇಲ್ಲ. ಮತ್ತೆ ಏನು ಮಕ್ಕಳು ಏನು ಹಾಸಿಗೆ ಸರ್ಕಾರ ಒಂದು ಹಾಸಿಗೆ ಕೊಟ್ಟು ಅವ್ರನ್ನ ಆ ಮಲಗಿಸ್ಬೇಕು ಅಂತಂದ್ರೆ ಯಾವುದೇ ಅದು ಹಾಸಿಗೆ ವ್ಯವಸ್ಥೆ ಇದ್ರೆ ನೆಲದ ಮೇಲೆ ಮಲಗ್ತಾರೆ.
ಹ್ಮ್ ಹ್ಮ್
ಮತ್ತೆ ಆ ಇನ್ನು ಮತ್ತೆ ಏನು ಊಟ ತಿಂಡಿ ವ್ಯವಸ್ಥೆ ಎಲ್ಲ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ ಅನ್ನೋದೊಂದು ನಮ್ಗೆ ಅದ್ರದ್ದು ಮಾಹಿತಿ ಗೊತ್ತಾಗಿದೆ ಮೇಡಮ್ ಅವರೇ.
ಹ್ಮ್
ನಾವು ಇದು ಇದ್ರ ಬಗ್ಗೆ ನಾವು ಸಂಬಂಧಪಟ್ಟ ಇಲಾಖೆ ಏನು ಶಿಕ್ಷಣ ಇಲಾಖೆ ಸಂಬಂಧಪಟ್ಟವ್ರ ಜೊತೆ ಅವ್ರ ಜೊತೆ ಆ ಮಾತಾಡಿ ಏನು ಅಮ್ಮ ಏನು ಈಗ ಮಕ್ಕಳಿಗೆ ಎಲ್ಲ ವಂಚನೆ ಮಾಡ್ತಾರೆ, ಸರ್ಕಾರ ಬರೋಂತ ಸೌಲಭ್ಯಗಳನ್ನ ವಂಚನೆ ಮಾಡ್ತಾ ಇದಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಆ ಮಾಹಿತಿ ಕೊಟ್ಟ ನಂತರ ಅವರು ಏನು ಈಗ ಏನ್ ತಾಲೂಕ್ ಪಡ್ತಾ ಏನೋ ಆ ಶಿಕ್ಷಣ ಇಲಾಖೆಯವರು ಅದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಹಾಗೆ ಏನೀಗ ಏನೀಗ ಗಿಡ ಗಂಟೆಗಳು ಮತ್ತೆ ಇನ್ನಿತರ ಸಮಸ್ಯೆಗಳಿದ್ದಾವೆ, ಇವರು ಇವ್ರ ಮಕ್ಕಳು ಏನು ಅಧಿಕಾರಿಗಳ ಮಕ್ಕಳು ಅಂತಿದ್ದಾರೆ, ಇವರು ಐಷಾರಾಮಿ ಏನೋ ಕಾಲೇಜು ಮತ್ತೆ ಏನ ಏನ್ ಕಾನ್ವೆಂಟ್ ಮತ್ತೆ ಇನ್ನೊಂದು ಇನ್ನಿತರ ಶಾಲೆಗಳು ಸೇರಿಸ್ತಾರೆ. ಈಗ ಅವ್ರ ಮಕ್ಕಳು ಬೇರೆ ಇವ್ರ ಮಕ್ಕಳು ಬೇರೆ ಅಲ್ವಲ್ಲ ಮೇಡಮ್. ಅವ್ರ ಮಕ್ಕಳ ತಗೊಂಡ್ಬಂದು ಬಿಡ್ಲಿ, ಇದು ಈ ಸ್ಥಳಕ್ಕೆ ಗೊತ್ತಾಗುತ್ತೆ ಏನು ಅವ್ರ ಮಕ್ಕಳು ಬೇರೆ ಈ ಮಕ್ಕಳು ಬೇರೆ ಅಂತಿದ್ದ. ಈಗ ಇಡೀ ಸರ್ಕಾರನೇ ಎಲ್ಲಾ ಮಕ್ಕಳ ಜವಾಬ್ದಾರಿನ ಇವ್ರು ವಹಿಸದ ಅಂದ್ಮೇಲೆ ಅವ್ರ ಮಕ್ಕಳಿಗೆ ಹೆಚ್ಚಿನ ರೀತಿ ನೋಡ್ಕೋಬೇಕು. ಇದನ್ನ ಈಗ ನೋಡ್ಕೋಬೇಕು ಅಂತ ಅಂತ ಒಂದು ಅವಕಾಶ ಇದ್ರು ಇದರಲ್ಲಿ ಏನು ಈಗ ಇದರಲ್ಲಿ ವೈಫಲ್ಯ ಆಗ್ತಿದ್ದಾರೆ. ಆಗ ಈ ಅಮ್ಮನ ಇಮಿಡಿಯೇಟ್ ಅಲ್ಲಿ ಇನ್ನು ಸರ್ಕಾರ ಆಗಿರ್ಬೋದು ಮತ್ತೆ ಸಂಬಂಧಪಟ್ಟ ಇಲಾಖೆ ಆಗಿರ್ಬೋದು ಇವ್ರ ಬಗ್ಗೆ ಕ್ರಮ ತಗೊಂಡು ಈ ಕೂಡಲೇ ಇವ್ರ ಸಸ್ಪೆಂಡ್ ಮಾಡ್ಬೇಕು. ಈ ಸಸ್ಪೆಂಡ್ ಮಾಡಲಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳ ದೊಡ್ಡ ಮಟ್ಟದಲ್ಲಿ ನಾವು ನಂಜನಗೂಡು ತಾಲೂಕಲ್ಲಿ ದಲಿತ ಸಂಘರ್ಷ ಸಮಿತಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಸ್ತಾ ಇದೀನಿ ಮೇಡಮ್ ಅವರೇ.
ಹೌದು ಮಂಜೂರೇ, ಈಗ ನೀವ್ ಹೇಳಿದ್ದು ಸರಿ. ಯಾಕಂತ ಹೇಳಿದ್ರೆ ಒಬ್ಬ ಬಾಲಕಿಯರ ವಸತಿ ನಿಲಯ ಅಂತ ಹೇಳಿದ್ರೆ ಅಲ್ಲಿ ಒಂದು ಕಾಂಪೌಂಡ್ ಇಲ್ಲ, ಆಮೇಲೆ ಆ ಬಾಗಿಲಿಗೆ ಚಿಲ್ಕ ಇಲ್ಲ ಅಂತ ಹೇಳಿದಾಗ ಅವರು ಎಷ್ಟು ಸುರಕ್ಷತೆಯಾಗಿ ಆ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾರೆ. ಒಬ್ಬ ವಾರ್ಡನ್ ಅಂತ ಆದ್ರೆ ತಿಂಗಳಿಗೆ ಸಂಬಳ ತಗೊಳ್ಳೋದಲ್ಲ, ಅಲ್ಲಿ ಒಂದಷ್ಟು ಮಕ್ಕಳಿಗೆ ಏನ್ ಅನ್ಯಾಯ ಆಗ್ತಾ ಇದೆ, ಅವರು ಸುರಕ್ಷಿತವಾಗಿ ಇದ್ದಾರಾ ಇಲ್ವಾ ಅನ್ನೋ ಒಂದು ನಿಟ್ಟಿನಲ್ಲಿ ನೋಡ್ಕೊಳ್ಳಿ ಅಂತ ಹೇಳಿ ಆ ಒಂದು ವಾರ್ಡನ್ ಅಲ್ಲಿ ನೇಮಕ ಮಾಡಿರ್ತಾರೆ. ಆದ್ರೆ ಅವರು ಒಂದು ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ಇದನ್ನೆಲ್ಲ ನೋಡ್ತಾ ಇದ್ರೆ.
ಈಗ ನೋಡಿದ ಖಂಡಿತ ಮೇಡಮ್ ಅವರೇ, ಎಲ್ಲಾ ಮಕ್ಕಳ ಒಂದು ತೆರಿಗೆ ಹಣದಿಂದ ಸಂಬಳ ಕೊಡ್ತಿರೋದು ಸರ್ಕಾರ.
ಹೌದು.
ಇನ್ನೇನು ಹೋಗಿರ್ಲಿಲ್ಲ, ಅವ್ರ ಮನೆಯನ್ ಮಾಡ್ತಿರ್ಲಿಲ್ಲ, ಸ್ವಂತ ಒಂದು ದುಡಿಮೆ ಅಲ್ಲ ಅದು. ಇದು ಸಾರ್ವಜನಿಕರ ಒಂದು ಅವರ ಒಂದು ಎಲ್ಲ ಎಲ್ಲಾ ಸಮುದಾಯದ ಒಂದು ಅವರ ಒಂದು ಹಣದಿಂದ ಇವ್ರಿಗೆ ಸಂಬಳ ಕೊಡ್ತಿದ ಮೇಲೆ ಅದನ್ನ ಹೆಚ್ಚಿನ ಜವಾಬ್ದಾರಿ ನೋಡ್ಕೊಳ್ಳಂತ ಇವರಲ್ಲಿ ಇರ್ಬೇಕು ಅದು.
ಹ್ಮ್
ಇವರು ಈಗ ಇದು ಇದು ಏನು ಇವರು ಕೆಲಸ ಮಾಡ್ತಿಲ್ಲ ಅನ್ನೋದು, ಮತ್ತೆ ಮಕ್ಕಳಿಗೆ ಬರೋಂತ ಸೌಲಭ್ಯಗಳನ್ನ ತಲುಪಿಸ್ತಾ ಇಲ್ಲ, ಮತ್ತೆ ಇದನ್ನ ಎಲ್ಲ ಇದನ್ನ ಲೂಟಿ ಮಾಡ್ತಿದ್ದಾರೆ ಅನ್ನೋದೊಂದು ನಮ್ಗೆ ತುಂಬಾ ಅನುಮಾನ ಆಗಿದೆ ಮೇಡಮ್ ಅವ್ರೆ.
ಹೌದು ಹೌದು.
ಯಾಕಂತಂದ್ರೆ ಸರ್ಕಾರ ಪ್ರತಿಯೊಂದು ಒದಗಿಸ್ತಾ ಇದೆ ಅಂತಂದ್ಮೇಲೆ ಇವ್ರು ಮಕ್ಕಳ ಸೌಲಭ್ಯ ಕೊಡಕ್ಕೇನು?
ಹ್ಮ್
ಈಗ ನೀವ್ ಹೇಳ್ದಂಗೆ ಹೇಳ್ದಂಗೆ ಸುತ್ತ ಕಾಂಪೌಂಡ್ ಇಲ್ಲ, ಕಾಂಪೌಂಡ್ ಇಲ್ಲ ಅಂತ ಬೇರೆ ಮಕ್ಕಳು ಅಲ್ಲಿ ಆ ಹೆಣ್ಮಕ್ಳಿಗೆ ತೊಂದರೆ ಆಯ್ತು ಅಂತಂದ್ರೆ ಪೂರ್ತಿ ಇವರೇ ಸಂಪೂರ್ಣ ಜವಾಬ್ದಾರಾಗಿರ್ತಾರ.
ಹೌದು.
ಹಾಗಾಗಿ ನಾವು ಇದನ್ನೆಲ್ಲ ನಾವು ಖಂಡಿಸಿ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತಂತಾನೆ ಈ ಮೂಲಕ ಹೇಳ್ತೀನಿ ಮೇಡಮ್ ಅವ್ರೆ.
ಹ್ಮ್ ಹ್ಮ್ ಹ್ಮ್. ಅಲ್ಲಿ ನೋಡ್ತಾ ಇದ್ರೆ ಆ ಮಂಜೂರಿ ನೀವು ನೋಡ್ತಾ ಇದ್ದೀರಾ ಅನ್ಸುತ್ತೆ, ಆ ಜಾಗ ಎಷ್ಟರ ಮಟ್ಟಿಗೆ ಭಯಾನಕವಾಗಿದೆ ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ಒಂದು ವಸತಿ ನಿಲಯನ ಅಂತ ಅನ್ಸೋಕೆ ಶುರು ಆಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಅಲ್ಲಿ ಏನೋ ಸುತ್ತಿ ಒಂದು ಸ್ವಚ್ಛತೆ ಇಲ್ಲ, ಅಂದ್ರೆ ಏನು ವಸತಿ ನಿಲಯ ಎಲ್ಲಿ ಇರ್ಬೇಕು ಅನ್ನೋ ಒಂದು ಜಾಗ ಕೂಡ ಅದು ಸರಿಯಾದ ಜಾಗ ಅಲ್ಲ ಅಂತ ಅನ್ನಿಸ್ತಾ ಇದೆ. ಆ ತರ ಅವರು ಕನ್ವರ್ಟ್ ಮಾಡ್ಬಿಟ್ಟಿದ್ದಾರೆ. ಒಂದು ಕ್ಲೀನ್ ಮಾಡಿಸ್ತಾ ಇಲ್ಲ, ಅಲ್ಲಿ ಒಂದಷ್ಟು ಮೂಲಭೂತ ಸೌಕರ್ಯ, ಒಂದು ಕಾಂಪೌಂಡ್ ಇಲ್ಲ, ಸಿಸಿ ಕ್ಯಾಮೆರಾ ಇಲ್ಲ. ಏನಾದ್ರು ತೊಂದ್ರೆ ಆದ್ರೆ ಏನ್ ಏನ್ ಗತಿ ಅಂತ.
ಈಗ ಅದಕ್ಕಾಗಲೇ ಮೇಡಮ್ ಇದೆಲ್ಲ ನಮ್ಗೆಲ್ಲ ನಾವೆಲ್ಲಾದ್ರೂ ಅದನ್ನ ಹೋಗಿ ಈಗ ನಾವು ನಮ್ಮ ಸಮಿತಿ ಪದಾಧಿಕಾರಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕರ್ಕೊಂಡು ಸ್ಥಳ ತನಿಖೆ ಮಾಡಿಸಿ ಅದರ ಮುಂದಿನ ದಿನಗಳಲ್ಲಿ ಒಳ್ಳೆ ಸೌಲಭ್ಯಗಳು ಕೊಡಿಸ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇನ್ನ ನಾಳೆ ತಪ್ಪು ನಾಳೆ ಹೋಗ್ತೀವಿ ಮೇಡಮ್, ಸ್ಥಳ ತನಿಖೆ ಮಾಡಿಸ್ತೀವಿ ಅಧಿಕಾರಿಗಳು ಕರ್ಕೊಂಡು ಹೋಗಿ.
ಎಸ್, ಒಳ್ಳೆ ಕೆಲ್ಸ ಮಂಜು ಅವರೇ, ನಿಮ್ ಕಡೆಯಿಂದ ಈ ತರ ಈ ತರ ಕೆಲ್ಸ ಆದ್ರೆ ನಿಜವಾಗ್ಲೂ ವಿದ್ಯಾರ್ಥಿನಿಗಳು ತುಂಬಾ ಅನ್ನೋ ಹೆಮ್ಮೆ ಪಡ್ತಾರೆ ಮತ್ತೆ ಖುಷಿ ಕೂಡ ಪಡ್ತಾರೆ.
ಇದ್ರ ಬಗ್ಗೆ
ಧನ್ಯವಾದಗಳು ಇಷ್ಟೊತ್ತು Edens News ಜೊತೆ ಮಾತನಾಡಿದ್ದಕ್ಕೆ.
ತುಂಬಾ ಧನ್ಯವಾದಗಳು ಮೇಡಮ್. ನಿಮ್ಮ ಸರ್ಕಾರ ನೇಮಿಸಿದೆ, ಅದರ ಜವಾಬ್ದಾರಿ ಏನು ಹಾಸ್ಟೆಲ್ ಇರ್ತಕ್ಕಂಥ ಪ್ರತಿಯೊಬ್ಬರು ಮಕ್ಕಳು ನಿಮ್ಮ ಜವಾಬ್ದಾರಿಯುತವಾಗಿ ನೋಡ್ಕೋಬೇಕು ಅಂತ ಸರ್ಕಾರ ನೇಮಿಸಿದೆ. ಆದ್ರೆ ನೀವು ಏನ್ ಮಾಡ್ತಾ ಇದ್ದೀರಾ? ಸರ್ಕಾರ ನಿಮ್ಗ ಪ್ರತಿಯೊಂದು ಸಂಬಳ ಕೊಡ್ತಾ ಇದೆ. ಮಕ್ಕಳನ್ನ ಜೋಪಾನ ನೋಡ್ಕೊಂಡು ಅವರು ಊಟದ ವ್ಯವಸ್ಥೆ ಆಗಿರ್ಬೋದು, ಬಟ್ಟೆ ಒಗೆಯಂತ ಕೆಲಸಗಳಾಗಿರ್ಬೋದು, ಕಾಂಪೌಂಡ್ ವ್ಯವಸ್ಥೆಗಳಾಗಿರ್ಬೋದು, ಮತ್ತೆ ಮಲಗುವಂತ ಜಾಗ ಸ್ಥಳಗಳಾಗಿರ್ಬೋದು, ಯಾವುದೇ ರೀತಿ ಹಾಸಿಗೆ ಇಲ್ಲ, ಯಾವುದೇ ರೀತಿ ಪ್ರತಿಯೊಂದು ಮೂಲ ಸೌಲಭ್ಯಗಳು ನೀವು ಕಲ್ಪಿಸ್ತಾ ಇಲ್ವಲ್ಲ. ಸರ್ಕಾರ ಕೊಟ್ಟ ಕೊಡೋ ಕೊಡುವಂತಹ ಸೌಲಭ್ಯಗಳು ತಾವು ಏನ್ ಮಾಡ್ತಾ ಇದ್ದೀರಾ? ಇದನ್ನ ನೀವು ತಿಂದು ನೀರು ಕುಡಿತಾ ಇದ್ದೀರಾ ಅನ್ನೋದು ನಮ್ಗೆ ತುಂಬಾ ನಿಮ್ಮೆಲ್ಲ ಬ ನಮ್ಗ ಏನು ಅನುಮಾನ ಇದೆ. ಅದನ್ನ ನಾವು ಈಗ ನಾವು ಬಯಲಿಗೆಳೆ ಅಂತ ನಮ್ಮ ನಾವು ಹೇಳ್ಬೇಕಾಗುತ್ತೆ. ಈಗ ಹಾಗಾಗಿ ಇದೇ ತರ ನಿಮ್ಮ ಮಕ್ಕಳಿಗಾಗಿದ್ರೆ ಏನ್ ಮಾಡ್ತೀರಾ? ನೀವು ಮಕ್ಕಳನ್ನ ಕರ್ಕೊಂಡು ಒಳ್ಳೊಳ್ಳೆ ಆ ಸ್ಕೂಲ್ಗೆ ಸೇರ್ತೀರಾ, ಒಳ್ಳೆ ಕಾನ್ವೆಂಟ್ ಸೇರಿಸ್ತೀರಾ. ಆ ಮಕ್ಕಳ ಪರಿಸ್ಥಿತಿ ಈ ಮಕ್ಕಳ ಪರಿಸ್ಥಿತಿ ಏನು ಅಂತ ನಿಮ್ಗೆ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮ ಮಕ್ಕಳು ಕರ್ಕೊಂಡ್ಬಂದು ಬುಡಿ ಗೊತ್ತಾಗೋದಿಲ್ಲ ಕಷ್ಟ ಏನು ಅಂತ. ಇಲ್ಲಿ ನೋಡಿ ಸುತ್ತ ಗಿಡ ಗಂಟೆಗಳೇ ಬೆಳ್ಕೊಂಡಿದ್ದಾವೆ, ಮಕ್ಕಳು ಅಲ್ಲೇ ಓಡಾಡ್ಬೇಕು. ಯಾವ್ದು ಯಾವ ಇವು ಏನೋ ಸಂಭ ಏನೋ ಏನೋ ಮಕ್ಕಳು ಕಚ್ಚೋದಾಗ್ಲಿ ಏನಾದ್ರು ಬತ್ತು ಅಂತಂದ್ರೆ ಆ ಮಕ್ಕಳಿಗೆ ಏನೋ ಅನಾಹುತ ಆಯ್ತು ಅಂತಂದ್ರೆ ಯಾರು ಜವಾಬ್ದಾರರು? ಹಾಗಾಗಿ ಇದೇ ತರ ಆಯ್ತು ಅಂತಂದ್ರೆ ನಾವು ಸಂಬಂಧಪಟ್ಟ ಇಲಾಖೆಯವರಾಗ್ಲಿ ಯಾರೇ ಆಗ್ಲಿ ಜವಾಬ್ದಾರಿ ನೇರ ಹೊಣೆ ಹೊರ್ಬೇಕಾಗುತ್ತೆ. ಹಾಗಾಗಿ ಏನ್ ತಾಲೂಕು ಮಟ್ಟದಲ್ಲಿ ಇದಾರೆ ಯಾರು ಶಿಕ್ಷಣ ಇಲಾಖೆಯವರು, ಇದನ್ನ ಸಂಪೂರ್ಣವಾಗಿ ನೀವು ಜವಾಬ್ದಾರಿ ತಗೋಬೇಕು. ಏನು ಈಗ ವಾರ್ಡನ ಕೆಲಸ ಮಾಡ್ತಾ ಇದ್ದೀರಾ, ಸರ್ಕಾರದಿಂದ ಬರಂತ ಪ್ರತಿಯೊಂದು ಸೌಲಭ್ಯಗಳು ಏನ್ ಮಾಡ್ತಾ ಇದ್ದೀರಾ ಏನು ಅನ್ನೋದನ್ನ ನೀವು ಅದನ್ನ ಏನು ಹಾಸ್ಟೆಲ್ ಹೋಗಿ ನೀವು ಅದನ್ನ ಸ್ಥಳ ತನಿಖೆ ಮಾಡಿ, ಮತ್ತೆ ಸುತ್ತ ಏನು ಈಗ ಅವ್ಯವಸ್ಥೆಗಳು ಏನೇನಾಗಿದೆ, ಮಕ್ಕಳಿಗೆ ಒಳ್ಳೊಳ್ಳೆ ಸೌಲಭ್ಯ ಕೊಡ್ತಾ ಇದೆಯಾ ಸರ್ಕಾರ, ಮತ್ತೆ ಸರ್ಕಾರ ಕೊಡುವಂತ ಸೌಲಭ್ಯಗಳು ಏನ್ ಮಾಡ್ತಾ ಇದ್ದಾರೆ, ಮಕ್ಕಳು ತಲುಪ್ತಾ ಇದೆಯಾ ಇಲ್ವೋ ಅನ್ನೋದನ್ನ ನೀವು ಏನು ಸಂಬಂಧಪಟ್ಟ ಏನು ಶಿಕ್ಷಣ ಇಲಾಖೆಯವರು ನೀವು ಸಂಪೂರ್ಣ ಜವಾಬ್ದಾರಿ ತಗೊಂಡಿದ್ದನ್ನ ತನಿಖೆ ಮಾಡಿ, ಏನು ಈಗ ಮಕ್ಕಳ ಸೌಲಭ್ಯಗಳನ್ನ ಕಿತ್ತಾಕಿ ಬರೋ ಸೌಲಭ್ಯಗಳನ್ನ ಆ ಮಕ್ಕಳಿಗ ಕೊಡದಿನ ವಿಫಲರಾಗಿರೆ ಈ ವಾರ್ಡನ್ನ ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ನಾನು ಈ ಮೂಲಕ ಎಚ್ಚರಿಸ್ತಾ ಇದ್ದೇನೆ. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇದೇ ಹಾಸ್ಟೆಲ್ ಮುಂಭಾಗದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೀನಿ.